ಹ್ಮ್
ನಿನ್ನೆ ರಾತ್ರಿ ಸರ್, ನಿನ್ನೆ ರಾತ್ರಿ ಫೋನ್ ಮಾಡಿ, ಇಲ್ಲ ಅಣ್ಣ, ನಾನು ಭಾಳ ಕಟ್ ಕೊಡಾಕತ್ತಾರ, ನಾ ಊರು ಬರ್ತೇನೆ ಅಣ್ಣ, ಇವತ್ತು ಬರಾಕ್ತಿದ್ರು ಬೆಳಗ್ಗೆ.
ನಿನ್ನೆ ರಾತ್ರಿ ಭಾಳ ಕಷ್ಟ ಕೊಡತ್ತಾರ, ನಾ ಇವತ್ತು ಬರಾಕತ್ತಿದ್ವಿ ಬೆಳಗ್ಗೆ.
ಆಯ್ತು ಸರ್. ಅದು ರಾತ್ರಿ 3 ಗಂಟೆಗೆ ಏನೈತ್ರಿ, ಆಕೆ ಉರುಲ ಹಾಕ್ಬಿಟ್ಟಾರ ಅವ್ರಿಗೆ 3 ಮಂದಿ 4 ಮಂದಿ.
ಹ್ಮ್ ಅಂದ್ರೆ ಹಾಕಿದ್ದ ಏನಾದ್ರು ನಿಮ್ ಕಡೆ ಏನೋ ಸಾಕ್ಷ್ಯ ಐತೆ ಅಥವಾ ಆರೋಪ ಮಾಡತ್ತೀರಿ ನೀವು?
ಏನಿಲ್ಲ ಇಲ್ಲ,
ಹಾಕಿದಾರ ಅಂತ ಹೇಳಿ ನಿಮ್ಗೆ ಗ್ಯಾರಂಟಿ ಐತೆ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಒಟ್ಟೆ ನಾವು ನೋಡಿದ್ದು ಡೌನ್
ಹಾ, ಡೌಟ್ ಐತಿ.
ಡೌಟ್ ಐತಿ ಅವ್ರ ಮೇಲೆ.
ಡೌನ್.
ಅವ್ರು ಕಷ್ಟ ಕೊಡ್ತಿದ್ದಿಲ್ಲ ಅವಾಗ.
ಇಲ್ರಿ ಸರ್, ಅವ ಏನಾಯ್ತಂದ್ರ ಅವ ಏನ್ ಮಾಡ್ತಿದ್ದ, ನಾವ್ ಬ್ಯಾಡಪ್ಪ, ನಾವ್ ಕೊಡಂಗಿಲ್ಲ, ಆಕಿ
ಹಾ ರೀ.
ಅವ್ರು ಮಾತಾಡಿ ಫಸ್ಟ್, ಆಮೇಲೆ
ನಮ್ದು ಇಷ್ಟ ಆಗಿದೆ ಸರ್.
ಹಾ
ಅದಾಗ ಏನು ನ್ಯಾಯ ಸಿಗ್ತೈತೆ ನೋಡ್ರಿ, ದಯವಿಟ್ಟು ಇದು ಮಾಡಿ ಕಮಿಷನರ್ ಸರ್ ಅಷ್ಟೇ.
ಹಾ, ಏನ್ ವಿನಂತಿ ಮಾಡ್ಕೋತೀರಿ? ಸೂಕ್ತ ತನಿಖೆ ಆಗ್ಬೇಕು.
ಹಾಂ,
ಈ ಈ ಈ ವಿಷಯದ ಬಗ್ಗೆ ಸೂಕ್ತ ತನಿಖೆ
ನಮ್ ನ್ಯಾಯ ಬೇಕ್ರಿ ಸರ್.
ನ್ಯಾಯ ಬೇಕು ಸರ್.
ಆಗ್ಬೇಕು, ನಮಗ್ ನ್ಯಾಯ ಒದಗಿಸ್ಕೊಡ್ಬೇಕು.
ಮತ್ತು ಬೇರೆಯವ್ರಿಗೆ ಒಬ್ಬರಿಗೆ ಯಾರು ಮಾಡಬಾರ್ದು ಅಂತದ್ದು. ನಮ್ಮ ತಂಗಿದು ಆಗೈತಿ, ಬೇರೆಯವ್ರದ್ದು ಬಿಟ್ಟು ಯಾರು ಮಾಡಬಾರ್ದು.
ಹಾ, ಸೂಕ್ತ ತನಿಖೆ ಆಗ್ಬೇಕು, ಸೂಕ್ತ ತನಿಖೆ ಆಗ್ಬೇಕು, ನಮಗ್ ನ್ಯಾಯ ಒದಗಿಸ್ಕೊಡ್ಬೇಕು.
ಹಾಂ, ಸೂಕ್ತ ಹಾಂ, ಶುದ್ಧ ತನಿಖೆ ಆಗ್ಬೇಕು ಸರ್. ನ್ಯಾಯ ಬೇಕು ಸರ್.
ಈಗ ಟಾರ್ಚರ್ ಕೊಡ್ತಾನಂತ ಹೇಳ್ತಿರಲ್ಲ, ಯಾವ ರೀತಿ ಟಾರ್ಚರ್ ಕೊಡ್ತಿದ್ದ?
ಅದು ಪಕ್ಕವ್ರು ಗೊತ್ತು ಅದು.
ಅವ
ಏನಂದ್ರ ಏನ್ ಟಾರ್ಚರ್ ಕೊಡ್ತಿದ್ರ ಅಂದ್ರ, ಅವ ನೀವು ಬ್ಯಾರೆಕಿಗೆ ಮದ್ವಿ ಮಾಡ್ಕೊಂಡ್ ಹೋಗ, ನೀನ್ ಬ್ಯಾರೆ ಮದ್ವಿ ಮಾಡ್ಕೊಡ್ತೀನಿ, ನನ್ ಬಿಟ್ಟು ಬಿಡ ಅಂತ ಹೇಳಿದ್ನಂತ್ರಿ.
ಹೇಳ್ರಿ ಹೇಳ್ರಿ, ನಿಮಗೇನ್ ಹಾ ಹಾ ರೀ.
ಹೇಳಿದಕ್ಕ ಅವ ಏನಂದಂತ, ಆಕಿ ನನ್ನಂತ ನನ್ ಖುಲ್ಲಾ ಮಾಡ್ಕೊಟ್ಟು ಬಿಡು, ನಮ್ಮ ಊರ್ಗ್ ಹೋಗ್ತೀನಿ ಅಂತ ಹೇಳಿದ್ನಂತ.
ಹಾ ಹಾ
ಅವ್ರ ಅಕ್ಕಂಗ್ಯಾರ ಎಲ್ಲಾರು ಬಂದ್ ಬಂದು ಜಗ್ಗ ಹೊಡೆದ್ರಂತ ಆಕಿಗೆ.
ಈ ರಿಜಿಸ್ಟರ್
ಹಾ
ಬರೀ ಕೈ ಕಾಲು ಇದು ಎಲ್ಲ ಇಲ್ಲಿ ಚಿವ್ರಾರ್ಕೊಂಡ್ ಬಿಟ್ಟಾರಿ ತಂಗಿಯಾರ.
ನಾಲ್ಕರ
ನಮ್ ತಮ್ಮಾರ್ಗೆ ಸಿಟ್ಟಿತ್ರಿ ಆಕಿ.
ಹಾ, ಯಾರ್ ತಂಗ್ಯಾರ್ರಿ?
ಅವ್ರ ಸಾಧಿಕರ ಅಕ್ಕ ತಂಗಿಯರ್ ಇಬ್ರು ಅದಾರ್ರಿ.
ಹಾ
ಅವ ತಗೊಂಡೋಗಿ ಬಾಡಿಗೆ ಮನ್ಯಾಗ ಇಟ್ರುನು ಅವ ಅಲ್ಲಿ ಹೋಗಿ ಹೊಡೆದ್ ಹೊಡೆದ್ ಬರ್ತಿದ್ರಂತ ಇವ್ರು
ಹಾ ಹಾ
ಅದ್ ಮಂದಿ ನೋಡ್ಯಾರ್ರಿ
ಆನಂದ್ ನಗರ್ ಹೋಗಿ ಹೊಡೆದ್ ಬಂದು ಆ ಬಾಜು ಆಜು ಬಾಜು ಪಕ್ಕದ ಮಂದಿ ನಮ್ ತಮ್ಮಾರ್ ಫೋನ್ ಹಚ್ಚಾರ್ರಿ.
ಹಾ ಹಾ
ಫೋನ್ ಹಚ್ಚಿದ್ ನನ್ಗೆ ಫೋನ್ ಹಚ್ಚಿದ್ರಿ ಅವ್ರು. ಹಚ್ಚಿ ಏನಂದ್ರೆ, ಮತ್ ನಿಮ್ ತಂಗಿ ಹಿಂಗ್ ಟಾರ್ಚರ್ ಕೊಡಕಂತಾರ, ಮತ್ ನೀವು ಬರ್ರಿ ಅಂದಿದ್ದಕ್ಕೆ ನಮ್ಗೆ ಸಿಟ್ಟಿತ್ರಿ.
ಹ್ಮ್
ಆಕಿ ಹೋಗಿದ್ ನಾವ್ ಬ್ಯಾಡ ಅಂದ್ರೂ ಹೋದ್ಲಕ್ಕಿ.
ಹಾ
ಆಕಿ ಹೋದ್ ಬರಕ ನಾವ್ ತಗೊಂಡ್ ನಮ್ ಪಾಲ್ ಸತ್ತ ಬಿಟ್ಟಿವ, ನೀ ಹೋಗ್ಬಿಟ್ಟಿ, ನಾವ್ ಬ್ಯಾಡ ಅಂದ್ರೂ ಹೋಗಿ ನಮ್ಗೆ ನೀ ಬ್ಯಾಡ ಬೇಡ ಅಂತ ಮಾತು ಹೇಳಿದೀವಿ ಸರ್ ಸಿಟ್ಟಿಗಾಗಿ.
ಹಾ
ಆ ಮಾತು ತಗೊಂಡೋಗಿ ನಮ್ ತಮ್ಮ ದೈದರ್ ಕಡೆ ಹೇಳ್ದ.
ಹ್ಮ್
ದೈದರ್ ಹೇಳಿದ ಮೇಲೆ ಅವ್ರ ಏನಂದ್ರ, ಅವ ಯಾವಾಗ ಇದ್ ಮಾಡ್ಕೊಂಡಾರ, ಅವ್ರು ನಿಕಾ ಯಾವಾಗ ಮಾಡ್ಕೊಂಡಾರ, ಅವ್ರ ರೆಸಿಪಿ ಎಲ್ಲಿ ಐತಿ ಅಂದ್ರೆ ಯಾವಾಗ ಮಾಡ್ಕೊಂಡಾರ ನಮ್ಗೆ ಗೊತ್ತೇ ಇಲ್ರಿ.
ಹ್ಮ್
ಆ 6 ತಿಂಗಳದ ಮುಂದೆ ಮದರ್ಶೆಗೆ ಹೋಗ್ತೀನಿ, ಮದರ್ಶೆನಾಗ ಇರ್ತೇನೆ ಅಂತ ಹೇಳಿ ಅವ್ನು ಕೂಡ ಹೋಗ್ಯಾಡ್ರಿ, ನಮ್ಗೆ ಗೊತ್ತಿಲ್ರಿ ಸರ್.
ಹಾ
6 ತಿಂಗಳ ಮುಗಿದ್ಮೇಲೆ ಬಂದ್ಲಕ್ಕಿ ನಮ್ಮ ಮದರ್ಶನಾಗ ಇದ್ದೆ ಅಂತ ಹೇಳಿ, ಮದರ್ಶನಾಗ ಇದ್ದೆ ಅಂತ ಹೇಳಿ ಬಂದು ಮತ್ತೇನಂತ ಗೊತ್ತೈತೇನ್ರಿ, ಮತ್ತೆ ರಂಜಾನ್ ತಿಂಗಳದಾಗ ಮನ್ಯಾಗ ಇದ್ಲೆ, ಮದರ್ಸಿಗೆ ಹೋಗಿದ್ದೆ ನಾನು ಅಂತ ಹೇಳಿ.
ಹ್ಮ್
ಅವಾಗ ಕಷ್ಟ ಕೊಡಕ್ ಕುಂತಿದ್ರಂತ ಅವ್ರು. ಕಷ್ಟ ಕೊಟ್ಟಿದ್ದಕ್ಕೆ ಬಂದ್ಲೆ.
ಹ್ಮ್
ಈ ಬಂದ್ ಯಾವ್ದಾರ ತಪ್ಪಾಗ್ತೈತಿ ಅಂತ ಹೇಳಿ ನಾವು ಇಟ್ಕೊಂಡು ಬ್ಯಾಡ ವಾಯ್ ತಪ್ಪು ಮಾಡ್ಬೇಡ, ಅವ ಹುಡುಗ ಮೊದಲ ಹೇಳಿದ್ವಿ, ನೀ ಕೇಳಿಲ್ಲ, ಇನ್ಮ್ಯಾಲೇನೋ ಬೇರೆ ಕಡೆ ಎಲ್ಲೇ ಚಲೋ ನೋಡಿ ಮದ್ವಿ ಮಾಡ್ಕೊಡ್ತೇವಿ, ಹೋಗ್ ನೀನ್ ಅಂದಿದ್ದಕ್ಕೆ ಹ್ಞೂ ಅಂತ ಇದ್ಲ್ರಿ. ಇವ ದರ್ಗಾಕ್ ಬಂದು, ದರ್ಗಾಕ್ ಹೋಗಿದ್ಲೆ, ದರ್ಗಾಕ್ ಬಂದು ಟಾರ್ಚರ್ ಮಾಡ್ಕೊಂಡು ನೀನು ಬೇರೆ ಕಡೆ ಮದ್ವಿ ಮಾಡ್ಕೊಂಡು ಹೋದ್ರೆ ನಾನು ನಿನ್ನ ನಿಕಾ ಮಾಡ್ಕೊಂಡೇನಿ ಅಂತ ಹೇಳಿ ಬೇರೆ ಕಡೆ ನೀನು ಮದ್ವೆ ಆಗೋದು ಮದ್ವಿ ಮಾಡಕ್ ಕೊಡಂಗಲ್ಲ ಅಂತ ಹೇಳಿ ಹೆದರ್ಸಿ ಬೆದರ್ಸಿ ಕರ್ಕೊಂಡ್ ಬಂದು ಇಲ್ಲಿ ಟಾರ್ಚ್ ಕೊಟ್ಟು ಇಷ್ಟು ಕಷ್ಟ ಕೊಟ್ಟನ್ರಿ. ನಿನ್ನೆ ರಾತ್ರಿ ಊಟ ಇಲ್ಲಿದಕ್ಕೆ ಬೇರೆ ಕಡೆ ಎಲ್ಲೇ ದರ್ಗಾಕ್ ಹೋಗಿ ಊಟ ಇಸ್ಕೊಂಡ್ ಬಂದು ಊಟ ಮಾಡಿ ಮಕ್ಕೊಂಡಿದ್ಲಂತ್ರಿ. 8 ಗಂಟೆ ಮತ್ತೊಬ್ಬ ನಮ್ಮ ತಂಗಿಗೆ ನಮ್ಗೆ ಹೆದರ್ತಿದ್ಲಕ್ಕಿ, ಯಾವಾಗ ಏನಾರು ಫೋನ್ ಮಾಡಿ ಹೇಳಿದ್ರೆ ಏನ್ ಮಾಡ್ತಾರ ಅಂತೇಳಿ ಮತ್ತೊಬ್ಬ ತಂಗಿಗೆ ಹೇಳ್ಯಾಳ್ರಿ, ಹಿಂಗ ಐತಕ್ಕ, ಹಿಂಗ ಕಷ್ಟ ಕೊಡಕಂತಾನ, ನಾ ಬೇರೆ ಕಡೆ ಹೋಗಿ ಊಟ ಇಸ್ಕೊಂಡ್ ಬಂದು ಊಟ ಮಾಡಿ ಮಕ್ಕೊಂಡೆ ನಕ್ಕ ಅಂತ ಹೇಳಿದ್ಲ.
ನಿನ್ನೆ ರಾತ್ರಿಗೆ ರೀ.
ಆಕೇನಲ್ಲ, ಯಾವ ಬೇಡ, ಈ ಅನ್ನಾರ್ದ ಸಿಟ್ಟು ತಣ್ಣಗಾಗೈತಿ, ನಾ ಹೇಳ್ತೀನಿ ಫೋನ್ ಮಾಡಿ, ನೀ ನಾಳೆ ಆಧಾರ್ ಕಾರ್ಡ್ ಇದೈತಿ ಫ್ರೀ ಐತಿ ಬಂದ್ ಬಿಡು ಅಂತ ಹೇಳಿ ನಮ್ಮ ತಂಗಿ ಹೇಳಿದ್ರಿ. ಅಷ್ಟೊತ್ತಿಗೆ ಆಕಿ ಹೇಳಿ ಇದು ಮಾಡಲ್ರಿ. 3 ಗಂಟೆಗೆ ಇಷ್ಟ ಇದೆ, 3 ಗಂಟೆಗೆ ಹಿಂಗೆ ಅಲ್ಲಿ ಏನ್ ಹಾಕೋಣ ಅಂತ ಹೇಳಿ ನಮ್ಮ ತಮ್ಮಂಗೆ 5 ಗಂಟೆಗೆ ಫೋನ್ ಮಾಡಿದ್ರಿ ಸರ್.
ಹಾ
5 ಗಂಟೆ
ಅಷ್ಟು ಟಾರ್ಚರ್ ಕೊಡ್ತಿದ್ದಾರೆ ಸರ್ ಅವ. ಆಕಿಗೆ ಎಲ್ಲಿ ಕುಂದ್ರಾಕ್ ಕೊಡ್ತಿದ್ದಿಲ್ಲ, ನಿಂದ್ರಾಕ್ ಕೊಡ್ತಿದ್ದಿಲ್ಲ, ಆಕಿ ಮನ್ಯಾಗ ಇರಾಕ್ ಕೊಡ್ತಿದ್ದಿಲ್ಲ. ಬರೇ ನಿಮ್ಮ ಅಕ್ಕಂಗಿರ್ ಹಂಗ್ ಮಾಡ್ತಾರ, ನಿಮ್ಮ ಅಂತನ ಹಿಂಗ್ ಮಾಡ್ತಾರ.
ಪದೇ ಪದೇ ಟಾರ್ಚರ್ ಕೊಡ್ತಿದ್ರು?
ಪದೇ ಪದೇ.
ಯಾರ್ಯಾರು ಟಾರ್ಚರ್ ಕೊಡೋರು, ಯಾರ್ಯಾರು ಕೊಡ್ತಿದ್ರು?
ಅವ್ರ ಇಬ್ರು ಅಕ್ಕ ತಂಗಿಯರು, ಮತ್ತೆ ಅವ್ರ ಸಾದಿಕರ ಅಣ್ಣ, ಅವ್ರೆಲ್ಲ ಟಾರ್ಚರ್ ಕೊಡ್ತಿದ್ರು. ಮತ್ತೆ ಆಮೇಲೆ ಏನ್ ಹೇಳ್ತಿದ್ದ, "ಏ, ನೀನು ವರದಕ್ಷಿಣೆ ಕೊಡಕ್ ಕುಂತಿಲ್ಲ, ವರದಕ್ಷಿಣೆ ಕೊಡಕ್ ಕೊಟ್ಟಿಲ್ಲ, ಆದ್ ಕೊಟ್ಟಿಲ್ಲ, ಈದ್ ಕೊಟ್ಟಿಲ್ಲ" ಅಂದಿದ್ದಕ್ಕೆ ನಾವು ವರದಕ್ಷಿಣೆ ಕೊಡಕ್ ನಿಂಗ್ ಮದ್ವಿ ಮಾಡ್ಕೊಟ್ಟಿಲ್ಲ, ನಾವೇ ಕೊಡ್ಬೇಕು, ನಮ್ಗೆ ಬ್ಯಾಡ ಅಂದ್ರೂ ನಮ್ಗೆ ಇದರ ಆಗಿ ನೀ ತಗೊಂಡ್ ಹೋಗಿ, ಆದ್ರೆ ನಮ್ಗೆ ಅದು ಇದು ಹೇಳಬೇಡ ನೀನು ಅಂತ ಹೇಳಿದೆ.
ಸರಿ ಸರಿ ಸರಿ. ತಮ್ಮ ಹೆಸರೇನ್ರಿ?
ದಾವಲ್ ಬಿ.
ದಾವಲ್ ಬಿ. ಅಡ್ಡ ಹೆಸರು?
ತೋಟದ. ಹಂಗ್ ಮಾಡಿದ್ರಿ ಸರ್, ನಾವು ಬ್ಯಾಡ ಅಂತ ಹೇಳಿದ್ವಿ.
ಸಾಕು ಸಾಕು.